ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ ಕನ್ನಡದ ಖ್ಯಾತ ಧಾರಾವಾಹಿ ನಿರ್ದೇಶಕ. ರಾಮಾಚಾರಿ ಧಾರಾವಾಹಿಯ ನಿರ್ದೇಶಕ ಕೆ ಎಸ್ ramji ಇನ್ಸ್ಟಾಗ್ರಾಂನಲ್ಲಿ ಸುಳ್ಳು ಆರೋಪಗಳ ವಿರುದ್ಧ ಸಿಡಿದೆದ್ದಿದ್ದಾರೆ ramji. ವೆಸ್ಟ್ ಸೈಬರ್ ಕ್ರೈಂ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಯುವತಿಯರಿಗೆ ಲೈಂಗಿಕ ಕಿರುಕುಳ ನೀಡ್ತಿದ್ದಾರೆ ಎನ್ನುವಂತ ಪೋಸ್ಟ್ ವೈರಲ್ ಆಗಿತ್ತು. ಫೇಕ್ ಪೋಸ್ಟ್ ಅನ್ನ ಮಾಡ್ತಿರೋರ ವಿರುದ್ಧ ಈಗ ಕ್ರಮ ಕೈಗೊಳ್ಳುವಂತೆ ದೂರನ್ನ ಕೊಟ್ಟಿದ್ದಾರೆ. ರಾಮಾಚಾರಿ, ನಾಗಿಣಿ ಟು ಸೇರಿ ಹದಿನಾರು ಸೀರಿಯಲ್ಗಳನ್ನ ನಿರ್ದೇಶಿಸಿರುವಂತಹ ramji ಹೆಜ್ಜಾರು ಕನ್ನಡ ಸಿನಿಮಾಗೂ ಕೂಡ ramji ಆಕ್ಷನ್ ಕಟ್ ಅನ್ನ ಹೇಳಿದ್ರು. ಜನವರಿ ಇಪ್ಪತ್ನಾಲ್ಕರಂದು ಎಕ್ಸ್ಪೋಸಿಂಗ್ ramji ಎಂಬ ಇನ್ಸ್ಟಾ ಖಾತೆ ಕ್ರಿಯೇಟ್ ಆಗಿತ್ತು. ಇನ್ನು ಪೇಜ್ನಲ್ಲಿ ನಿರ್ದೇಶಕ ramji ಫೋಟೋವನ್ನ ಬಳಸಿ ಆರೋಪ ಮಾಡಲಾಗಿತ್ತು. ಹೆಣ್ಣು ಮಕ್ಕಳಿಗೆ ನಿರ್ದೇಶಕರು ಲೈಂಗಿಕ ಕಿರುಕುಳವನ್ನ ನೀಡ್ತಿದ್ದಾರೆ ಅಂತ ಪೋಸ್ಟ್ ಅಲ್ಲಿತ್ತು. ಸದ್ಯ ಪೋಸ್ಟ್ ನ ಡಿಲೀಟ್ ಮಾಡಿ ಅಪರಿಚಿತನ ಪತ್ತೆ ಹಚ್ಚೋಕೆ ಕ್ರಮವನ್ನ ಕೈಗೊಳ್ಳಬೇಕಂತ ಮನವಿ ಮಾಡ್ತಿದ್ದಾರೆ. ಬೆಳವಣಿಗೆಯನ್ನ ಸಹಿಸದೆ ಈ ರೀತಿ ಮಾಡ್ತಿದ್ದಾರೆ ಅಂತ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಪಶ್ಚಿಮ ವಿಭಾಗದ ಸೈಬರ್ ಕ್ರೈಂ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಕನ್ನಡದ ಖ್ಯಾತ ಧಾರಾವಾಹಿ ನಿರ್ದೇಶಕ ಈಗ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ. ರಾಮಾಚಾರಿ ಧಾರಾವಾಹಿಯ ನಿರ್ದೇಶಕರಾಗಿರುವಂತಹ ಕೆ ಎಸ್ ramji ಇನ್ಸ್ಟಾಗ್ರಾಂನಲ್ಲಿ ನಿರ್ದೇಶಕನ ವಿರುದ್ಧ ಸುಳ್ಳು ಸುಳ್ಳು ಆರೋಪಗಳನ್ನ ಮಾಡಲಾಗ್ತಿದೆ. ಈ ವಿಚಾರಕ್ಕಾಗಿಯೇ ಈಗ ನಿರ್ದೇಶಕರು ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ. ವೆಸ್ಟ್ ಸೈಬರ್ ಕ್ರೈಂ ಠಾಣೆಯಲ್ಲಿ ದೂರನ್ನ ಕೂಡ ಕೊಟ್ಟಿದ್ದಾರೆ. ಯಾಕಂದ್ರೆ ಯುವತಿಯರಿಗೆ ಲೈಂಗಿಕ ಕಿರುಕುಳವನ್ನ ನಿರ್ದೇಶಕ ನೀಡ್ತಿದ್ದಾರೆ, ಹೆಣ್ಮಕ್ಕಳಿಗೆ ನಿರ್ದೇಶಕರು ಲೈಂಗಿಕ ಕಿರುಕುಳವನ್ನ ನೀಡ್ತಿದ್ದಾರೆ ಅಂತ ಪೋಸ್ಟ್ ಅಲ್ಲಿ ಉಲ್ಲೇಖ ಮಾಡಲಾಗಿತ್ತು. ಈಗ ಆ ಪೋಸ್ಟ್ ನ ಡಿಲೀಟ್ ಮಾಡಿ ಯಾರು ಹೀಗೆ ಮಾಡಿದ್ದಾರೆ ಅವರ ಪತ್ತೆ ಹಚ್ಚಬೇಕು ಅಂತ ಪೊಲೀಸರಿಗೆ ಮನವಿ ಮಾಡಿ ಎಫ್ಐಆರ್ ಅನ್ನ ದಾಖಲಿಸಿದ್ದಾರೆ. ಇನ್ನು ramji, ರಾಮಾಚಾರಿ, ನಾಗಿಣಿ ಟು ಸೇರಿದಂತೆ ಹದಿನಾರು ಸೀರಿಯಲ್ಗಳನ್ನ ನಿರ್ದೇಶನ ಮಾಡಿದ್ದಾರೆ. ಇನ್ನು ಕನ್ನಡದ ಹೆಜ್ಜಾರು ಎನ್ನುವಂತ ಸಿನಿಮಾಗೂ ಕೂಡ ಆಕ್ಷನ್ ಕಟ್ ಅನ್ನ ಹೇಳಿದ್ರು. ಬಹಳಷ್ಟು ಖ್ಯಾತಿಯನ್ನ ಪಡೆದಿದ್ರು. ಸಿನಿಮಾ ಲೋಕದಲ್ಲಂತೂ ಅವರ ಸೀರಿಯಲ್ಗಳು ಸಿಕ್ಕಾಪಟ್ಟೆ ಹಿಟ್ ಆಗಿತ್ತು, ಬಹಳಷ್ಟು ಖ್ಯಾತಿಯನ್ನ ಪಡೆದಿದ್ರು. ಆದ್ರೆ ಜನವರಿ ಇಪ್ಪತ್ನಾಲ್ಕನೇ ತಾರೀಕಿನಂದು ಎಕ್ಸ್ಪೋಸಿಂಗ್ ramji ಅಂತ ಇನ್ಸ್ಟಾ ಖಾತೆ ಕ್ರಿಯೇಟ್ ಆಯ್ತು. ಆ ಪೇಜ್ ಅಲ್ಲಿ ನಿರ್ದೇಶಕ ramji ಫೋಟೋವನ್ನ ಬಳಕೆ ಮಾಡಲಾಗಿತ್ತು. ಜೊತೆಯಲ್ಲಿ ಹೆಣ್ಣು ಮಕ್ಕಳಿಗೆ ನಿರ್ದೇಶಕ ramji ಲೈಂಗಿಕ ಕಿರುಕುಳವನ್ನ ನೀಡ್ತಿದ್ದಾರೆ ಅನ್ನೋದಾಗಿ ಉಲ್ಲೇಖ ಆಗಿತ್ತು. ಸದ್ಯ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಶ್ಚಿಮ ವಿಭಾಗದ ಸೈಬರ್ ಕ್ರೈಂ ಠಾಣೆಯಲ್ಲಿ ಎಫ್ಐಆರ್ ಅನ್ನ ದಾಖಲಿಸಿದ್ದಾರೆ. ಅಂದ್ರೆ ನನ್ನ ಬೆಳವಣಿಗೆಯನ್ನ ಸಹಿಸದೆ ಈ ರೀತಿಯಾಗಿ ಮಾಡ್ತಿದ್ದಾರೆ ಅಂತ ನಿರ್ದೇಶಕ ತಮ್ಮ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ಏನು ಆರೋಪಗಳು ಕೇಳಿ ಬರ್ತಾ ಇದೆಯಲ್ಲ, ಈ ಪೋಸ್ಟ್ ಅನ್ನ ಡಿಲೀಟ್ ಮಾಡಿ ಅಪರಿಚಿತನ ಪತ್ತೆಗೆ ನೀವು ಕ್ರಮಕ್ಕೆ ಮುಂದಾಗಬೇಕನ್ನೋದಾಗಿ ಎಫ್ಐಆರ್ ಅನ್ನ ದಾಖಲಿಸಿದ್ದಾರೆ. ಪೊಲೀಸರಲ್ಲಿ ಮನವಿಯನ್ನ ಮಾಡಿದ್ದಾರೆ ಖ್ಯಾತ ಧಾರಾವಾಹಿ ನಿರ್ದೇಶಕ ramji.